ರಕ್ಷಣಾ ಕಾರ್ಯಾಚರಣೆಯ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಕೇರಳದ ವಯನಾಡ್ನಲ್ಲಿ ಆದಂತಹ ದುರಂತ ಇಡೀ ದೇಶದ ಗಮನ ಸೆಳೀತಾ ಇದೆ. ಇಡೀ ದೇಶದ ಕಣ್ಣು ಈಗ ಕೇರಳದ ಮೇಲಿದೆ. ಅಲ್ಲಾಗ್ತಾ ಇರುವಂತಹ ಸಾವು ನೋವು ಲೆಕ್ಕಕ್ಕೆ ಸಿಗ್ತಾ ಇಲ್ಲ. ಸದ್ಯಕ್ಕೆ ಮೃತಪಟ್ಟವರ ಸಂಖ್ಯೆ ನೂರ ಅರವತ್ತೆರಡಕ್ಕೆ ಏರಿಕೆ ಆಗಿದೆ. ಪ್ರಕೃತಿ ವಿಕೋಪಕ್ಕೆ ದೇವರ ನಾಡು ಅಲ್ಲೋಲ ಕಲ್ಲೋಲ. ಮೃತಪಟ್ಟವರ ಸಂಖ್ಯೆ ನೂರ ಅರವತ್ತೆರಡಕ್ಕೆ ಏರಿಕೆ ಆಗಿದೆ. ಇಪ್ಪತ್ತು ಗಂಟೆಯಿಂದ ರಕ್ಷಣಾ ಕಾರ್ಯಾಚರಣೆ ನಡೀತಲೇ ಇದೆ. ಮೆಪ್ಪಾಡಿ, ಮುಂಡಕ್ಕೈ, ಚೋರಲಮಲೆ ಸರ್ವನಾಶವಾಗಿದೆ. ಪ್ರವಾಹದಲ್ಲಿ ಮೃತಪಟ್ಟ ಎಂಬತ್ಮೂರು ಜನರ ಗುರುತು ಪತ್ತೆಯಾಗಿದೆ. ಗುರುತು ಸಹ ಪತ್ತೆಯಾಗ್ತಾ ಇರಲಿಲ್ಲ. ಮತ್ತೊಂದು ಕಡೆ ಇನ್ನು ಮೇಲೆ ಸಿಗುವಂತಹ ಶವ ಹೇಗೆ ಅಂದ್ರೆ, ನೀರಲ್ಲಿ ಮುಳುಗಿ ಇಪ್ಪತ್ತು ತಾಸುಗಳೇ ಕಳೆದು ಹೋಗಿದೆ. ದಿನಗಟ್ಲೆ ನೀರಲ್ಲಿ ಮುಳುಗದಂತಹ ಶವ ಅದರ ಗುರುತು ಸಹ ಸಿಗದ ಮಟ್ಟದಲ್ಲಿ ಈಗಾಗಿದೆ. ನೂರ ನಲವತ್ಮೂರು ಶವಗಳ ಮರಣೋತ್ತರ ಪರೀಕ್ಷೆ ಮುಕ್ತಾಯ ಆಗಿದೆ. ಮೂವತ್ತೆರಡು ಮೃತದೇಹಗಳನ್ನ ಸಂಬಂಧಿಕರಿಗೆ ಹಸ್ತಾಂತರ ಮಾಡಿದ್ದಾರೆ. ಕೇರಳದ ಆಸ್ಪತ್ರೆಗಳಲ್ಲಿ ರಾಶಿ ರಾಶಿ ಶವಗಳಿದೆ. ಮೆಪ್ಪಾಡಿ ಆಸ್ಪತ್ರೆಯಲ್ಲೇ ಎಪ್ಪತ್ತೈದಿದೆ. ನೀಲಂಬೂರು ಆಸ್ಪತ್ರೆಯಲ್ಲಿ ಮೂವತ್ತೆರಡು ಶವ ಇದೆ. ಇನ್ನೂ ನೂರಾರು ಮಂದಿ ಮಣ್ಣಿನ ಕೆಳಗಡೆ ಸಿಕ್ಕಾಕೊಂಡಿದ್ದಾರೆ ಅನ್ನೋ ಅನುಮಾನ ಇದೆ. ಹಲವರಿಗೆ ಮುಪ್ಪಾಡಿಯ ವಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಶವಗಳನ್ನ ಇಡೋದಕ್ಕೆ ಆಸ್ಪತ್ರೆಯಲ್ಲಿ ಜಾಗ ಸಾಲ್ತಾ ಇಲ್ಲ. ಗಾಯಾಳುಗಳಿಗೆ ಟ್ರೀಟ್ಮೆಂಟ್ ಕೊಡೋದಕ್ಕಾಗ್ತಾ ಇಲ್ಲ. ಬೇರೆ ಬೇರೆ ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಿದ್ದಾರೆ. ಚಳಿಯಾರ್ ನದಿಯಲ್ಲಿ ಈವರೆಗೆ ಇಪ್ಪತ್ತೈದು ಶವ ಪತ್ತೆಯಾಗಿದೆ. ನದಿಲಿ ಶವ ತೇಲ್ಕೊಂಡು ಬಂದಿದೆ. ಕೇರಳದಲ್ಲಿ ಇವತ್ತು ಮತ್ತು ನಾಳೆ ಭಾರಿ ಮಳೆ ಮುನ್ಸೂಚನೆ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಘಟನೆ ನಡೆದಂತಹ ಜಾಗದಿಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮಧುಸೂದನ್, ಸದ್ಯಕ್ಕೆ ಅಲ್ಲಿ ಸಿಗ್ತಾ ಇರುವಂತಹ ಅಪ್ಡೇಟ್ಸ್ ಏನು? ಯಾಕಂದ್ರೆ ಸಾವಿನ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಆಗ ಮಾತಾಡಿದಾಗ ನೂರ ಐವತ್ತಾರು ಅಂತ ಅಂದಿದ್ವಿ, ಈಗ ನೂರ ಅರವತ್ತೆರಡಕ್ಕೆ ಏರಿಕೆ ಆಗಿದೆ. ರಕ್ಷಣಾ ಕಾರ್ಯಾಚರಣೆ ಇಪ್ಪತ್ತು ತಾಸಿನಿಂದ ನಡೀತಾ ಇದೆ. ಬಹುತೇಕ ಅಂತ್ಯ ಆಗಿದೆಯಾ? ಹೇಗಿದೆ ಅಲ್ಲಿನ ಸಿಚುವೇಶನ್?
ಶ್ವೇತಾ, ರಕ್ಷಣಾ ಕಾರ್ಯಾಚರಣೆ ಖಂಡಿತವಾಗ್ಲೂ ಅಂತ್ಯ ಸದ್ಯಕ್ಕಂತೂ ಆಗೋದಿಲ್ಲ. ಯಾಕಂದ್ರೆ ಆ ಲಕ್ಷಣಗಳು ಕೂಡ ಕಾಣ್ತಾ ಇಲ್ಲ. ಈಗ ಅಧಿಕಾರಿಗಳು ಕೊಡ್ತಾ ಇರ್ತಕ್ಕಂಥ ಲೆಕ್ಕ ಸತ್ತಿರೋರಲ್ಲಿ ನಮ್ಮ ಕೈಗೆ ಸಿಕ್ಕಿರ್ತಕ್ಕಂಥವ್ರು ಅನ್ನೋದನ್ನ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಇಡೀ ಊರಿಗೂರೇ ಸರ್ವ ನಾಶ ಆಗಿರ್ತಕ್ಕಂಥ ಪರಿಸ್ಥಿತಿಯನ್ನ ಗಮನಿಸಬಹುದು. ನಾನೀಗ ಕೇರಳದ ಚೋರಲ್ಮಲೈ ಪ್ರದೇಶ ಏನಿದೆ ಅಲ್ಲಿದ್ದೀನಿ. ಅಲ್ಲೂ ಕೂಡ ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ನೀವೀಗ ಗಮನಿಸಬಹುದು, ನದಿಯ ಮತ್ತೊಂದು ಭಾಗದಲ್ಲಿದ್ದೀನಿ. ಎಂತ ದೊಡ್ಡ ದೊಡ್ಡ ಬಂಡೆಗಳು ನದಿಯ ಮೇಲ್ಭಾಗದಿಂದ ಕೆಳಗಡೆಗೆ ಉರುಳಿ ಬಂದಿರತಕ್ಕಂಥದ್ದು, ಊರಿನ ಮೇಲೆ ಬಂದಿರತಕ್ಕಂಥದ್ದು. ಮತ್ತೊಂದು ದೃಶ್ಯ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ಒಂದು ರಕ್ಷಣಾ ಕಾರ್ಯಾಚರಣೆ ಏನಿದೆ, ಸೇನಾ ಹೆಲಿಕಾಪ್ಟರ್ ಸತತವಾಗಿ ಬಳಕೆ ಆಗ್ತಾ ಇದೆ. ಈಗಲೂ ಕೂಡ ಎಫೆಕ್ಟೆಡ್ ಏರಿಯಾ ಏನಿದೆ ಅಲ್ಲಿ ಅದರ ಹಾರಾಟ ನಡೀತಾ ಇರ್ತಕ್ಕಂಥದ್ದನ್ನ ನೀವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನದಿಯ ಮೇಲ್ಭಾಗದಲ್ಲಿ ಅಂದ್ರೆ ನದಿಯ ಉದ್ದಕ್ಕೂ ಕೂಡ ಎಲ್ಲಿ ಹರಿವಾಗಿದೆ, ನೀರಿನ ಹರಿವು ಜಾಸ್ತಿ ಆಗಿದೆ, ಅಲ್ಲಿ ಯಾವ್ದಾದ್ರು ಮೃತದೇಹಗಳು ಸಿಗ್ಬೋದಾ ಅನ್ನೋದನ್ನ ಕೂಡ ಸಿಬ್ಬಂದಿಗಳು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಇನ್ನು ಹೇಳ್ತಾ ಇದೆ, ಈ ಒಂದು ದುರಂತ ಏನಿದೆ, ದುರಂತದ ಕೇಂದ್ರ ಬಿಂದುವಿನ ಪಕ್ಕದ ಜಾಗವೇ ಕೂಡ ಚೋರಲ್ಮಲೈ. ಈ ಒಂದು ಎರಡು ಕಿಲೋಮೀಟರ್ಗಳ ಹಿಂದೆ ಇಡೀ ಗುಡ್ಡ ಕುಸಿತಂತದ್ದೇನಿದೆ, ಆ ಕುಸಿದಂತ ಗುಡ್ಡದ ಮಣ್ಣು ಮತ್ತೆ ಅಲ್ಲಿದ್ದಂತ ದೊಡ್ಡ ದೊಡ್ಡ ಬಂಡೆಗಳು, ಇದು ಕಲ್ಲಲ್ಲ, ದೊಡ್ಡ ದೊಡ್ಡ ಬಂಡೆಗಳೇನಿವೆ ಅವು ನೀರಿನ ಜೊತೆಗೆ ಬಂದಿರತಕ್ಕಂಥದ್ದು. ಅದು ಸಂಪೂರ್ಣವಾಗಿ ಮನೆಗಳ ಮೇಲೆ ಬಿದ್ದಿರ್ತಕ್ಕಂಥದ್ದು. ಒಂದು ಇಲ್ಲಿ ನದಿಯಲ್ಲಿ ಕಾರ್ಯಾಚರಣೆ ನಡೀತಾ ಇದೆ, ಜೆಸಿಬಿ ಯಂತ್ರಗಳನ್ನ ಬಳಸಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ, ಇಟಾಚಿಗಳನ್ನ. ಅಂದ್ರೆ ನದಿಯ ತಿರುವು ಬದಲಾಗಿದೆಯಲ್ಲ, ಆ ಬದಲಾಗಿರ್ತಕ್ಕಂಥ ತಿರುವೇನಿದೆ ಅದನ್ನ ಸರಿ ಮಾಡಬೇಕು ಅಂತೇಳಿ. ನಿಮ್ಗೆ ಇಲ್ಲಿ ದೂರದಲ್ಲಿ ಕಾಣ್ತಾ ಇರ್ತಕ್ಕಂಥ ದೃಶ್ಯಾವಳಿ ಏನು ಅಂತ ಹೇಳಿದ್ರೆ ಇಲ್ಲಿನ ಶಾಲೆ. ಆ ಶಾಲೆ ಏನಿತ್ತು, ಶಾಲೆ ಸಂಪೂರ್ಣವಾಗಿ ನಾಶ ಆಗಿರ್ತಕ್ಕಂಥದ್ದು. ಶಾಲೆಯ ಪಿಲ್ಲರ್ಗಳ ಒಂದು ಬದಿಗೆ ಇಡೀ ನದಿಯಲ್ಲಿ ಕೊಚ್ಚಿ ಬಂದಂತ ಮರಗಳೇನಿದ್ವು, ಮರಗಳ ತುಂಡು ಇರ್ತಕ್ಕಂಥದ್ದನ್ನು ಕೂಡ ನೀವಿಲ್ಲಿ ಗಮನಿಸಬಹುದು. ಅದು ಸಂಪೂರ್ಣವಾಗಿ ಆಗಿದೆ. ನದಿಯ ತಿರುವು ಎರಡು ಕಡೆಗಳಲ್ಲಿ ಬದಲಾವಣೆ ಆಗಿರ್ತಕ್ಕಂಥದ್ದು. ಇಡೀ ನದಿ ಏನಿದೆ ಅದು ಕೇವಲ ಒಂದು ಎಂಟು ಮೀಟರ್ಗಳ ಅಂತರದಲ್ಲಿ ಹರಿತಾ ಇದ್ದಂತ ನದಿ ಏನಿದೆ ಅದು ಐವತ್ತು ಮೀಟರ್ಗಳಿಗೆ ವ್ಯಾಪಿಸಿರ್ತಕ್ಕಂಥದ್ದು. ಅಂದ್ರೆ ಅಷ್ಟು ದೊಡ್ಡ ಪ್ರಮಾಣದ ನೀರು ಬಂದು ಇಡೀ ಊರನ್ನ ನಾಶ ಮಾಡಿರ್ತಕ್ಕಂಥದ್ದು. ಇದರಿಂದ ಮೇಲ್ಭಾಗದಲ್ಲಿ meppadi ಅಂತ ಅಂದ್ರೆ ಮುಂಡಕೈ ಏನಿದೆ ಆ ಗ್ರಾಮ ಇರ್ತಕ್ಕಂಥದ್ದು, ಅಲ್ಲಿ ಹೆಚ್ಚಿನ ಎಫೆಕ್ಟ್ ಆಗಿದೆ. ನೀವೀಗ ದೃಶ್ಯಾವಳಿಗಳನ್ನ ಗಮನಿಸಬಹುದು. ಏನು ಆರ್ಮಿಯ ಹೆಲಿಕಾಪ್ಟರ್ ಏನಿದೆ, ಹೆಲಿಕಾಪ್ಟರ್ ಈಗ ನಾವಿರ್ತಕ್ಕಂಥ ಪ್ರದೇಶಕ್ಕೆ ಬಂದಿರತಕ್ಕಂಥದ್ದು. ನಿನ್ನೆಯೂ ಕೂಡ ಈ ಭಾಗದಲ್ಲಿ ಅತಿ ಹೆಚ್ಚು ಅಂದ್ರೆ ಈ ಒಂದು ಗುಡ್ಡ ಕುಸಿತದಿಂದ ಅತಿ ಹೆಚ್ಚು ತೊಂದರೆಗೆ ಒಳಗಾದಂತ ಹಿರಿಯರಿರ್ಬೋದು, ಮಕ್ಕಳಿರ್ಬೋದು, ಅತಿ ಹೆಚ್ಚು ಅಂದ್ರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಆದಂತವ್ರು, ಕೈ ಕಾಲು ಮುರಿದುಕೊಂಡಂತವ್ರು ಏನಿದ್ರು ಅಂತವ್ರನ್ನ ನೇರವಾಗಿ ತಕ್ಷಣದಲ್ಲಿ ಆಸ್ಪತ್ರೆಗೆ ಸಾಗಿಸ್ಬೇಕಾಗಿತ್ತು. ಯಾಕಂತ ಹೇಳಿದ್ರೆ ನಿಮ್ಗೆ ಇಲ್ಲಿ ಕಾಣಿಸುತ್ತೆ, ಇಟಾಚಿ ವರ್ಕ್ ಮಾಡ್ತಾ ಇದೆಯಲ್ಲ, ಕೆಲಸ ಮಾಡ್ತಾ ಇದೆಯಲ್ಲ, ಅದ್ರ ಮುಂಭಾಗದಲ್ಲಿ ಒಂದು ಸಣ್ಣ ಕಿರು ಸೇತುವೆ ಇತ್ತು. ಆ ಸೇತುವೆ ಸಂಪೂರ್ಣವಾಗಿ ಕೊಚ್ಚಿ ಹೋಗಿತ್ತು. ಆ ಕಾರಣಕ್ಕಾಗಿಯೇ ಕೂಡ ಅದೇ ಜಾಗದಲ್ಲಿ ರೋಪ್ಗಳನ್ನ ಬಳಸಿದ್ರು. ಈ ಒಂದು ರಸ್ತೆ ಏನ್ ಕಾಣ್ತಾ ಇದೆ, ಈ ರಸ್ತೆ ಹಿಂಭಾಗದಲ್ಲೇ ಈಗ ಮುಂಡಕೈ ಎನ್ನುವ ಒಂದು ಪ್ರದೇಶವನ್ನ ನಾವೇನ್ ಹೇಳ್ತಿದೀವಿ, ಆ ಪ್ರದೇಶ ಇರ್ತಕ್ಕಂಥದ್ದು. ಅಂದ್ರೆ ನಿಮ್ಗೆ ಮುಂದೆ ಕಾಣುವಂತ ಟೀ ಎಸ್ಟೇಟ್ ಏನಿದೆ, ಆ ಟೀ ಎಸ್ಟೇಟ್ ನಲ್ಲಿ ಕೆಲಸ ಮಾಡುವಂತ ಹಲವರು ಏನಿದ್ರು ಅವರೆಲ್ಲರೂ ಕೂಡ ಅಲ್ಲಿದ್ರು. ಅಂತವರ ರಕ್ಷಣೆ ಆಯ್ತು. ನಿನ್ನೆ ಸುಮಾರು ನಾನೂರೈವತ್ತಕ್ಕೂ ಹೆಚ್ಚು ಜನರನ್ನ ಇಲ್ಲಿ ರಕ್ಷಣೆ ಮಾಡಿದ್ರು. ಅದರ ಜೊತೆಗೆ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಮೃತದೇಹಗಳನ್ನ ಇದೇ ರಸ್ತೆಯಲ್ಲಿ ಇದೇ ರಸ್ತೆಯಲ್ಲಿ ತಂದು ಇಲ್ಲಿ ನಿಮ್ಗೆ ಕಾಣುವಂತ ರೋಪ್ಗಳೇನಿದೆ ಆ ರೋಪ್ಗಳ ಮೂಲಕವಾಗಿ ನದಿ ಆ ದಡಕ್ಕೆ ಸಾಗಿಸಿದ್ರು. ಅಲ್ಲಿಂದ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಲಾಗಿದೆ. ಇಲ್ಲೂ ಕೂಡ ಮತ್ತೊಂದು ರೀತಿಯ ಕಾರ್ಯಾಚರಣೆಯನ್ನು ಕೂಡ ಒಂದೇ ಸ್ಥಳದಲ್ಲಿ ನೀವು ಗಮನಿಸಬಹುದು. ಕ್ಯಾಮ್ರಾದ ಬಲಭಾಗದಲ್ಲಿ ಒಂದ್ ಸ್ವಲ್ಪ ಮುಂದೆ ಬಂದವರು ತೋರಿಸ್ತಾರೆ, ಕ್ಯಾಮ್ರಾದ ಬಲಭಾಗದಲ್ಲಿ ತಾತ್ಕಾಲಿಕವಾದ ಸೇತುವೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಒಂದು ಇಲ್ಲಿ ಒಂದೇ ಸ್ಥಳದಲ್ಲಿ ಮೂರು ತರಹದ ಕಾರ್ಯಾಚರಣೆ ಆಗ್ತಾ ಇರ್ತಕ್ಕಂಥದ್ದು. ಒಂದು ತಾತ್ಕಾಲಿಕವಾದ ಸೇತುವೆಯನ್ನ ಮಾಡಿ ಯಾರು ಫಿಸಿಕಲಿ ಎಲ್ಲ ಚೆನ್ನಾಗಿದ್ದಾರೆ ಅಂತವರನ್ನ ನದಿ ದಾಟಿಸುವಂತ ಕೆಲಸವನ್ನ ಮಾಡಿದ್ರು. ಅದ್ರ ಜೊತೆಗೆ ಯಾರು ಸ್ವಲ್ಪ ಜಾಸ್ತಿ ಆಘಾತಕ್ಕೆ ಒಳಗಾದಂತವ್ರು ನಡಿಲಿಕ್ಕೆ ಆಗ್ತಾ ಇಲ್ಲ ಅಂತವ್ರನ್ನೆಲ್ಲ ರೋಪ್ನ ಮೂಲಕವಾಗಿ ಕಳಿಸುವಂತ ಕೆಲಸವನ್ನ ಮಾಡಿದ್ರು. ಅದೇ ರೀತಿಯಾಗಿ ಈ ಮಹಾ ದುರಂತದಲ್ಲಿ ಸತ್ತಂತವ್ರಿದ್ರಲ್ಲ, ಅವರ ಮೃತದೇಹಗಳನ್ನು ಕೂಡ ಇದೇ ರೋಪ್ನ ಮೂಲಕವಾಗಿ ಕಳಿಸಿರ್ತಕ್ಕಂಥದ್ದು. ನಾವು ಆಗಿಂದ ಹೇಳ್ತಾ ಇದ್ವಿ, ಇಡೀ ಊರಿಗೆ ಊರೇ ಕೊಚ್ಚು ಹೋಗಿದೆ, ಕೊಚ್ಚು ಹೋಗಿದೆ, ಹೇಗೆ ಹೇಗೆ ಅಂತೇಳಿ. ಈಗ ತೋರಿಸ್ತೀನಿ. ನಾನು ನಿಂತಿರ್ತಕ್ಕಂಥದ್ದು ಒಂದು ಕಟ್ಟಡದ ಅವಶೇಷ, ಕಟ್ಟಡದ ಬೇಸ್ಮೆಂಟ್ ಅಷ್ಟೇ ಕೂಡ ಇದೆ. ಇಲ್ಲಿದ್ದಂತ ಕಟ್ಟಡ ಏನಿದೆ ಅದ್ಯಾವುದು ಕೂಡ ಸಿಗ್ತಾ ಇಲ್ಲ. ಇಲ್ಲಿ ಬಹುಶಃ ಇದು ಕಮರ್ಷಿಯಲ್ ಜಾಗ ಅಂತ ಕಾಣಿಸುತ್ತೆ. ಈ ಒಂದು ಜಾಗದಲ್ಲಿ ಎಲ್ಲ ಅಂಗಡಿ ಮಳಿಗೆಗಳೇನಿದ್ವು ಹತ್ತು ಇಂಟು ಹತ್ತರ ಅಳತೆಯಲ್ಲಿರ್ತಕ್ಕಂತಹ ಮನೆಗಳು, ಕಟ್ಟಡಗಳಿರ್ತಕ್ಕಂಥದ್ದು. ಕಟ್ಟಡಗಳು ನೆಲದಲ್ಲಿ ಇರ್ತಕ್ಕಂತಹ ಏನು ನೆಲಮಟ್ಟಕ್ಕೆ ಇರ್ತಕ್ಕಂಥ ಕಟ್ಟಡಗಳಷ್ಟೇ ಉಳಿದಿದೆ, ಇನ್ಯಾವುದು ಕೂಡ ಸಂಪೂರ್ಣವಾಗಿ ಉಳಿದುಕೊಂಡಿಲ್ಲ. ಒಂದು ಊರಂದ್ಮೇಲೆ ಮನೆಗಳು ಹೋಗಿದೆ ಅಂತ ಅಷ್ಟೇ ಹೇಳ್ತೀವಿ. ಒಂದು ದೊಡ್ಡ ದೇವಸ್ಥಾನ ಇತ್ತು ಇಲ್ಲಿ, ಆ ದೇವಸ್ಥಾನ ಕಾಣ್ತಾ ಇಲ್ಲ. ಅದ್ರ ದೃಶ್ಯಾವಳಿಗಳನ್ನ ನೀವು ನೋಡ್ಬೋದು. ಈಗ ಎನ್ ಡಿ ಆರ್ ಎಫ್ ಇರ್ಬೋದು, ಮತ್ತೆ ಯೋಧರು ಇರ್ಬೋದು, ಇವರೆಲ್ಲರೂ ಕೂಡ ಅಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದಾರೆ, ನಡ್ಕೊಂಡು ಬರ್ತಾ ಇದ್ದಾರೆ. ಆ ಸ್ಥಳದಲ್ಲಿ ಈ ಊರಿನ ಅಂದ್ರೆ ಚೋರಲ್ಮಲೈ ಗ್ರಾಮ ಏನಿದೆ, ಆ ಗ್ರಾಮದ ಶಿವ ಟೆಂಪಲ್ ಇತ್ತು. ಶಿವ ಟೆಂಪಲ್ ಕೂಡ ಸಂಪೂರ್ಣವಾಗಿ ನಾಮಾವಶೇಷ ಆಗಿರ್ತಕ್ಕಂಥದ್ದು. ಇನ್ನು ಅದ್ರ ಮುಂದೆ ಏನಿದೆ, ಅದ್ರ ಮುಂದೆ ದೊಡ್ಡ ಎಫೆಕ್ಟ್ ಆಗಿರ್ತಕ್ಕಂಥದ್ದು ಸುಮಾರು ಐವತ್ತು ಅರವತ್ತು ಮನೆಗಳು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಸ್ಥಳೀಯರು. ಅಷ್ಟೆಲ್ಲ ಮನೆಗಳು ಕೂಡ ಕೊಚ್ಚು ಹೋಗಿರ್ತಕ್ಕಂಥದ್ದು. ಬಹುಶಃ ಇಲ್ಲೊಂದು ಊರಿತ್ತ ಅನ್ನೋದು ಕೂಡ ಗೊತ್ತಾಗದ ರೀತಿಯಲ್ಲಿ ಮಳೆ ದೊಡ್ಡ ಮಟ್ಟದ ಎಫೆಕ್ಟ್ ಅನ್ನ ಮಾಡಿರ್ತಕ್ಕಂಥದ್ದನ್ನ ಗಮನಿಸ್ತಾ ಇದ್ದೀವಿ. ಈಗಾಗಲೇ ಕೂಡ ಇಪ್ಪತ್ತು ಗಂಟೆಗಳು ಮೀರದಂತೆ ಅಧಿಕವಾಗಿ ಕಾರ್ಯಾಚರಣೆ ಆಗ್ತಾ ಇರ್ತಕ್ಕಂಥದ್ದು. ಈಗ ಸೇತುವೆ ಏನು ಕುಸಿದು ಹೋಗಿತ್ತು, ಸೇತುವೆ ಏನು ಸಂಪೂರ್ಣವಾಗಿ ನಾಶ ಆಗಿತ್ತು, ಆ ಜಾಗದಲ್ಲಿ ಮತ್ತೆ ಸೇತುವೆಗೆ ಅಂದ್ರೆ ತಾತ್ಕಾಲಿಕವಾಗಿ ಜನರನ್ನ ದಾಟಿಸ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಕಟ್ಟಡವನ್ನ ನಿರ್ಮಾಣ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಆದರೆ ನದಿಯ ರಭಸ ಯಾವ ರೀತಿಯಾಗಿತ್ತು, ನೀರು ನೀರಿನ ಜೊತೆಗೆ ಮಣ್ಣು ಎಷ್ಟರ ಪ್ರಮಾಣದಲ್ಲಿ ಬಂದಿದೆ ಅನ್ನೋದನ್ನ ಹೇಳಲಿಕ್ಕೆ ಜೀವಂತ ಸಾಕ್ಷಿಯಾಗಿರ್ತಕ್ಕಂಥದ್ದು, ಅಂದ್ರೆ ಒಂದ್ ರೀತಿ ನಿರ್ಜೀವ ಸಾಕ್ಷಿಯಾಗಿ ಇರ್ತಕ್ಕಂಥದ್ದು ಈ ಕಲ್ಲು ಬಂಡೆಗಳು. ಸುಮಾರು ಕಿಲೋಮೀಟರ್ಗಳ ಗಟ್ಟಲೆಯಿಂದ ದೂರದಿಂದ ಈ ಬಂಡೆಗಳು ಉರುಳಿ ಬಂದಿರತಕ್ಕಂಥದ್ದು. ಈ ಬಂಡೆಗಳ ಅಡಿಗಳಲ್ಲಿ ಸಿಕ್ಕಂತ ಪ್ರತಿಯೊಂದು ವಸ್ತುಗಳಿರ್ಬೋದು, ಮರ ಗಿಡ ಇರ್ಬೋದು, ಕಟ್ಟಡಗಳಿರ್ಬೋದು, ಜನ ಇರ್ಬೋದು, ಅದೆಲ್ಲವೂ ಕೂಡ ಸಂಪೂರ್ಣವಾಗಿ ನಾಶ ಆಗಿರ್ತಕ್ಕಂಥ ಒಂದು ದುರಂತ ಸ್ಥಳದಲ್ಲಿ ಸದ್ಯಕ್ಕೆ ನಾನು ಇದ್ದೀನಿ ಅನ್ನೋದು ಒಂದು ನೋವಿನ ಸಂಗತಿ. ಇನ್ನು ನದಿಯ ಮೇಲ್ಭಾಗದಲ್ಲೂ ಅಷ್ಟೇನೆ ಕೂಡ, ಆ ನದಿಯ ಮೇಲ್ಭಾಗದಲ್ಲೂ ಕೂಡ ಸಾಕಷ್ಟು ಜನ ಈಗ ರಕ್ಷಣಾ ಕಾರ್ಯಕ್ಕೆ ಇಳಿದಿದ್ದಾರೆ. ಯಾಕಂತ ಹೇಳಿದ್ರೆ ಈ ಊರೇನಿತ್ತು, ಊರು ಆರಂಭದಿಂದ ಅಂತ್ಯದವರೆಗೂ ಕೂಡ ಸಂಪೂರ್ಣ ನಾಶ ಆಗಿರ್ತಕ್ಕಂಥದ್ದು. ಆರಂಭದ ಭಾಗದಲ್ಲಿ ಅಲ್ಲಿ ಯಾರಾದ್ರೂ ಮಣ್ಣಿನ ಒಳಗಡೆ ಸಿಲುಕಿರ್ಬಹುದಾ ಅಂತವರನ್ನ ಚೆಕ್ ಮಾಡುವಂತ ಕೆಲಸವನ್ನು ಕೂಡ ಶ್ವೇತ ಮಾಡ್ತಾ ಇದ್ದಾರೆ. ಬಹುಶಃ ಕೇರಳ ಇನ್ನೆಂದೂ ಕೂಡ ಕಂಡು ಕೇಳ ಕೇಳರಿಯದಂತ ಮಹಾ ದುರಂತವನ್ನ ಎದುರಿಸಿರ್ತಕ್ಕಂಥದ್ದು. ಸದ್ಯಕ್ಕೆ ಅಂತಕ್ಕೆ ಒಂದು ಒಂದ್ ರೀತಿಯಲ್ಲಿ ಅಸ್ಥಿ ಪಂಜರವಾಗಿ, ಜೀವಂತ ನಿದರ್ಶನವಾಗಿ ಊರಿನಲ್ಲಿ ಒಂದಷ್ಟು ಅವಶೇಷಗಳು ಸಿಗ್ತಾ ಇವೆ. ಅವಶೇಷಗಳ ಅಡಿಯಲ್ಲಿ ಜೀವ ಕಳೆದುಕೊಂಡಿರ್ತಕ್ಕಂಥ ಮೃತದೇಹಗಳೇನಿವೆ ಅವುಗಳನ್ನ ಹುಡುಕಾಟ ಮಾಡುವಂತ ಕೆಲಸವನ್ನ ಒಂದಷ್ಟು ಈಗ ಎನ್ ಡಿ ಆರ್ ಎಫ್ ನ ತಂಡದ ಸಿಬ್ಬಂದಿಗಳು ಮತ್ತೆ ಇಲ್ಲಿನ ರಕ್ಷಣಾ ಸಿಬ್ಬಂದಿಗಳು ಮಾಡ್ತಾರೆ. ಇನ್ನು ಮುಂಡಕೈ ಪ್ರದೇಶದ ಬಗ್ಗೆ ಹೇಳ್ತಾ ಇದೆ. ಈ ಇಲ್ಲಿಂದ ಸುಮಾರು ಎರಡು ಕಿಲೋಮೀಟರ್. ಈಗ ನೀವು ಮತ್ತೊಂದು ಗಮನಿಸಬಹುದು, ಸ್ಟ್ರೆಚರ್ ನಲ್ಲಿ ಮತ್ತೊಬ್ಬರನ್ನ ಕರೆತರ್ತಾ ಇದ್ದಾರೆ.
ಜೀವ ಇದ್ದಾರ ಅಂತೇಳಿ. ಯಾಕಂದ್ರೆ ಈಗಾಗಲೇ ಕೂಡ ಬೆಳಗ್ಗೆಯಿಂದನೂ ಕೂಡ ಏಳರಿಂದ ಎಂಟು ಮೃತದೇಹಗಳನ್ನ ಈ ಒಂದು ಪ್ರದೇಶದಿಂದ ತರುವಂತ ಕೆಲಸ ಆಗಿತ್ತು. ಒಂದಷ್ಟು ಜನ ಕೈಕಾಲು ಏಟಾಗಿದ್ದಂತವ್ರನ್ನು ಕೂಡ ತಂದು ನದಿ ದಾಟಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇದು ನಿರಂತರವಾಗಿ ಸಾಗ್ತಾ ಇದೆ. ಒಂದಂತೂ ಸತ್ಯ, ಆಗಿರ್ತಕ್ಕಂಥ ಮಹಾ ದುರಂತ ಏನಿದೆ ಇಲ್ಲಿ ಅದರನ್ನ ಅದನ್ನ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೂ ಕೂಡ ಜನರು ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ. ಯಾಕಂತ ಹೇಳಿದ್ರೆ ಊರಿಗೆ ಊರನ್ನೇ ಕೂಡ ಸರ್ವನಾಶ ಮಾಡುವಂತ ಕೆಲಸವನ್ನ ಈ ಮಳೆ ಮಾಡಿರ್ತಕ್ಕಂಥದ್ದು, ಗುಡ್ಡ ಕುಸಿತ ಮಾಡಿರ್ತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಶ್ವೇತಾ.
ಎಸ್ ಮಧುಸೂದನ್, ಮತ್ತೆ ಹೆಚ್ಚಿನ ಡೀಟೇಲ್ಸ್ಗೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಅಲ್ಲಿನ ಪರಿಸ್ಥಿತಿಗಳ ಬಗ್ಗೆ ಕ್ಷಣ ಕ್ಷಣದ ಅಪ್ಡೇಟ್ಸ್ ನಿಮಗೆ Asianet Suvarna News ನಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.